Patent ಉದ್ದೇಶಗಳು. ಸಂಶೋಧನೆ ಮತ್ತು ಅಭಿವೃದ್ಧಿ, that is research and development ಚಟುವಟಿಕೆಗಳು ಪೇಟೆಂಟ್ ಸಾಧ್ಯತೆಗಳಿಗೆ ಕಾರಣವಾಗುತ್ತವೆ. ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯವು ಒಂದು ಹೊಸ ಉತ್ಪನ್ನ ಅಥವಾ ಪ್ರಕ್ರಿಯೆಯಲ್ಲಿ ಕೊನೆಗೊಳ್ಳುತ್ತದೆ. R&D activity will end up in either new product or a process. ಸಂಸ್ಥೆಯು ಮತ್ತು ಸಂಶೋಧಕರ ತಕ್ಷಣದ ಆಸಕ್ತಿ ಅದರ ರಕ್ಷಣೆ. ಈ ಸಂಶೋಧನೆಯಿಂದ ಒಂದು ಭಾಗವು ಆವಿಷ್ಕಾರದ ವಾಣಿಜ್ಯೀಕರಣವನ್ನು ಮಾಡಲು ಸಹ ಆಸಕ್ತಿ ಹೊಂದಿದೆ. Commercialization of a patent or research. ಈ ವ್ಯಾಪಾರೀಕರಣ ಪ್ರಕ್ರಿಯೆಯನ್ನು ಸಂಶೋಧಕ ಸ್ವತಃ ಅಥವಾ ಇತರರು ಮಾಡಬಹುದಾಗಿದೆ. ವಾಣಿಜ್ಯೀಕರಣ ಪ್ರಕ್ರಿಯೆಯು ಇತರರೊಂದಿಗೂ ಸಾಧ್ಯ. ವಾಣಿಜ್ಯೀಕರಣ ಮಾಡುವಾಗ ಮೊದಲ ಪ್ರಶ್ನೆ ಪೇಟೆಂಟ್ ಅಥವಾ ಪರವಾನಗಿಯನ್ನು ನಿಯೋಜಿಸುವುದೇ ಎಂಬುದು ಆಗಿದೆ, ಅಂದರೆ ಅಸೈನ್ ಮಾಡುವುದು ಅಥವಾ ಲೈಸೆನ್ಸ್ ಮಾಡುವುದು. ಎರಡನೇ ಪ್ರಶ್ನೆ ಪೇಟೆಂಟ್ ಮೌಲ್ಯಮಾಪನಕ್ಕೆ ಭಾರಿ ಪ್ರಮಾಣದ ಶುಲ್ಕ ಮತ್ತು ರಾಯಲ್ಟಿ ದರವನ್ನು ಸರಿಪಡಿಸುವ ಬಗ್ಗೆ ಸಂಬಂಧಿಸಿದೆ. ಪೇಟೆಂಟ್ ಅಥವಾ ಪರವಾನಗಿಯನ್ನು ನಿಯೋಜಿಸುವ ಈ ಅಂಶವು ಸಂಶೋಧಕ ಮತ್ತು ಅದನ್ನು ಖರೀದಿಸುವ ವ್ಯಕ್ತಿಯ ಅಥವಾ ಉದ್ಯಮ ಎರಡರಲ್ಲೂ ಸಂಬಂಧವನ್ನು ಹೊಂದಿದೆ.